ನನಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಹೇಳಿ. ಏನೇನಾಯ್ತು ಅಂತ?
ಸರ್, ಅವ್ರ ಮನೆಗೆ ಕರೆಯೋದು, ಏ ಕೂತ್ಕೊಳ್ಳೋ ಅಂತ ಅವರು PA ಹೇಳೋದು, ರೂಮಾಲ್ ಕೂಡ ಹಾಕೋದು.
ಹ್ಮ್ ಹ್ಮ್
ಬೆಳಗ್ಗೆ ಹೋದರೆ ಸಾಯಂಕಾಲದವರೆಗೂ ಬಿಡೋಕ್ಕಿಲ್ಲ.
ಹ್ಮ್
ಏಯ್ ದುಡ್ಡು ಕೊಡೋ ಸರ್, ದುಡ್ಡಿಲ್ಲ, ಸಾಲ ಮಾಡ್ಕೊಂಡು ಬಂದ್ಕೊಡು ಸರ್.
ಹ್ಮ್
ಸಾಲ ಯಾರು ಸರ್ ಕೊಡ್ತಾರೆ ನಮಗೆ?
ಹ್ಮ್
ನಿಮ್ಮ ಮನೆ ನಿಮ್ಮ ಹೆಂಡ್ತಿ ಚೆನ್ನಾಗಿದ್ದಾರಾ ಸರ್? ನನಗೆ 10 ವರ್ಷದ ಮಗು ಇದೆ ಸರ್. ನಿನ್ನ ಮಗಳು ಎಷ್ಟು ವರ್ಷ ಚೆನ್ನಾಗಿದ್ದಾಳ, ಫೋಟೋ ತೋರ್ಸಂತ ಸರ್.
ಹಾಂ.
ಏನು ತೋರ್ಸೋಣ ನಾವು? ಯಾರ ಹತ್ರ ಹೇಳ್ಕೊಳಣ ಈ ಕಷ್ಟನ? ಎಷ್ಟು ಕೆಟ್ಟ ಕೆಟ್ಟೆ ದುಡ್ಡೇ ಎಂಬ ನೀನು, ನಿನಗೂ 2 ಹೆಣ್ಮಕ್ಳು ಇದೆಯಲ್ಲಪ್ಪ, ನೀನು ಒಬ್ಬ ಗುತ್ತಿಗೆದಾರ ಆಗಿದ್ದಾನಪ್ಪ. ಮನ ತುಂಬ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ಸರ್. ಅಷ್ಟು ಎಷ್ಟು ಜನ ಅಧಿಕಾರಿಗಳು ಹೊಡೆದು ಬಟ್ಟೆ ಬಿಸಿದಿರೋ ಗೊತ್ತಿಲ್ಲ ಸರ್. ಆ ಅಧಿಕಾರಿಗಳು ಇವತ್ತು TV ಮೂಲಕ, ನಿಮ್ಮ TV ಮೂಲಕ ಕೇಳ್ಕೊತೀನಿ, ಅವರೆಲ್ಲ ಬರಬೇಕು ಬೀದಿಗೆ, ಈತನ ವಿರುದ್ಧ ಕಂಪ್ಲೇಂಟ್ ಕೊಡಬೇಕು. ನಾಳೆ ಬೆಳಿಗ್ಗೆ ನಾನು ಸತ್ತೋದ್ರೆ ನನ್ನ ಫೋಟೋನೇ ನೀವು ತೋರಿಸ್ತೀರಾ ಸರ್? ನಾನು ಮುನಿರತ್ನನೇ ಕಾರಣ, ಬೇರೆ ಯಾರಲ್ಲ. ಮುನಿರತ್ನ ಮಿಸ್ಟರ್ ವಸಂತ್ ಕುಮಾರ್. ನಾನು ಬಡ ಕುಟುಂಬದಿಂದ ಬಂದಿರೋ ಸರ್. 7-8 ಜನ ಮಕ್ಕಳನ್ನ ನಾನು ದುಡ್ದಿದಂಥ ದುಡ್ಡನ್ನು ನನ್ನ ಅಕ್ಕ ತಂಗಿನ ಮಕ್ಕಳು ಹೈಯರ್ ಎಜುಕೇಷನ್ ಮಾಡಿಸ್ತಾ ಇದ್ದೀನಿ ಸರ್. ನಾನೇನು ದೊಡ್ಡ ಬಿಲ್ಡರ್ ಏನಲ್ಲ, ಇಲ್ಲ ದುಡ್ಡು ಬಂದಿದ್ದೇನೆ ಶೋಕಿ ಮಾಡ್ತಾ ಇಲ್ಲ. ಆಯಿತು, ದುಡ್ಡು ತಗೊಳಪ್ಪ ನೀನು, ಬೇಡನಲ್ಲ. ನನಗೆ 10 ರೂಪಾಯಿ ಬಂದರೆ ನೀನು 9 ರೂಪಾಯಿ, ನನಗೆ 1 ರೂಪಾಯಿ ಉಳಿಲ್ಲ, ಅಷ್ಟೇ ಸಾಕು ನನಗೆ, ಅದನ್ನ ನೆಮ್ಮದಿ. ನಿನಗೂ ನನಗೇನು, ನಾನೇನು ನಿನಗೇನು ರಾಜಕೀಯ ಎಲೆಕ್ಷನ್ಗೆ ನಿಂತ್ಕೋತಾ ನಿನ್ನ ವಿರುದ್ಧವಾಗಿ ಏನೂ ಇಲ್ವಲ್ಲ, ಯಾಕೆ ನನ್ನ ಮೇಲೆ ಇಷ್ಟೊಂದು ದೇಶ?
ಎಷ್ಟು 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 ಕಾಂಟ್ರಾಕ್ಟ್ ಕೆಲಸ ತಗೊಂಡಿದ್ದೀರಿ
ಸರ್? ನಾನು ಲಕ್ಷ್ಮೀದೇವನವರ ವಾರ್ಡ್ ನಂಬರ್ 42ನಲ್ಲಿ ಮಾಡ್ತಾ ಇದ್ದೀನಿ ಸರ್, ಅಷ್ಟೇ.
ಹ್ಞೂ ಹ್ಞೂ ಕಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ.
ಅದೊಂದೇ ಕಸಿಂದ ವಿಚಾರದಲ್ಲಿ.
Okay okay. So ಇದನ್ನು ಬಿಟ್ಟು ಬೇರೆ ಬೇರೆ ಯಾವ ರೀತಿಯಾಗಿ ತಮಗೆ ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ ಅವರು ತಮ್ಮನ್ನ? ಈಗ ನೋಡಿ, ಈಗ ತಾವು ಸುದ್ದಿಗೋಷ್ಠಿಯನ್ನು ನಡೆಸಿದ್ರಿ. ಸುದ್ದಿಗೋಷ್ಠಿ ನಡೆಸಾದ್ಮೇಲೆ ಆಬ್ವಿಯಸ್ಲಿ ಅದು ಗೊತ್ತಿರೋದೆ, ಬೆದರಿಕೆಗಳು ಹೆಂಗ್ ಬರ್ತವೆ ಅಂದ್ರೆ ಇಷ್ಟು ದಿನಗಳಿಗಿಂತ ಜಾಸ್ತಿ ಆಗಿರುತ್ತೆ ಬೆದರಿಕೆಗಳು ಅನ್ನೋದು.
ಎಸ್ ಸರ್. ಹಾಂ
ಯಾಕಂದ್ರೆ ಎಲ್ಲ ಜನ ಎಲ್ಲ ನೋಡಿರ್ತಾರೆ, ಅವ್ರ ಕಿವಿಗೂ ಬಿದ್ದಿರುತ್ತೆ, ಅವರು ನೋಡಿರ್ತಾರೆ ಅಂತ.
ಹಾಂ ಸರ್, ಹಾಂ ಸರ್.
ಸುದ್ದಿಗೋಷ್ಠಿ ಆದ್ಮೇಲೆ ಏನೇನಾಯ್ತು ಅಂತ, ಇವತ್ತು ಸುದ್ದಿಗೋಷ್ಠಿ ಮಾಡಿದ್ರೆ ಏನೇನಾಯ್ತು ಅದಾದ್ಮೇಲೆ ಅಂತ.
ಅದಾದಮೇಲೆ ಲೋಕಾಯುಕ್ತಕ್ಕೆ ಫಸ್ಟೇ ಕಂಪ್ಲೇಂಟ್ ಕೊಟ್ಟಿದ್ದೆ.
ಹ್ಮ್
ಅದಾದ ನಂತರ ಕಮಿಷನರ್ ನೋಡ್ಬಿಟ್ಟು ನಗರ ಪೊಲೀಸ್ ಆಯುಕ್ತರನ್ನ ಭೇಟಿ ಮಾಡಿಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಮ್
ಇವಾಗ ಮತ್ತೆ ಇವಾಗ CM ಭೇಟಿ ಮಾಡೋಕ್ಕೆ 6 ಗಂಟೆಗೆ ಟೈಮ್ ತೊಗೊಂಡಿದ್ದೀನಿ ಸರ್. 6 ಗಂಟೆಗೆ ಹೋಗ್ತಾ ಇದ್ದೀನಿ.
ಹ್ಮ್
ಅದಾದ ಘನವತ್ತ ರಾಜ್ಯಪಾಲರಿಗೂ ಒಂದು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇಷ್ಟನ್ನು ನಾನು ಮಾಡಿ ಕಾನೂನು ರೀತಿಯಲ್ಲಿ ಇದನ್ನು ಹೋರಾಟ ಮಾಡ್ತೀನಿ.
ಹ್ಮ್
ಆಗಲಿಲ್ಲ ಅಂದರೆ ಬಿಟ್ಟು ಬಿಡ್ತೀನಿ, ಇಷ್ಟೇ.
ಅಲ್ಲ, ಬಿಡಕ್ಕಾಗಲ್ಲ, ನೀವು ಬಿಡಬಾರ್ದು.
ಕಾನೂನು ರೀತಿನಲ್ಲಂತೂ ನಾನು ಹೋರಾಟ ಮಾಡಿ ಏನು ಮಾಡ ಸರ್?
ನೀವು ಒಬ್ರು ಹಿಂಗ್ ಬಿಟ್ರಿ ಅಂದ್ರೆ ಎಲ್ರು ಹಂಗೆ ಬಿಟ್ಕೊಂಡು ಹೋದ್ರೆ ಮುಂದೆ ಏನ್ ಪರಿಸ್ಥಿತಿ?
ಅವ್ರ ಹತ್ರ ದುಡ್ಡಿದೆ, ಹಣ ಇದೆ, ಸರ್ಕಾರ ಇದೆ, ಎಲ್ಲ ಕೊಂಡ್ಕೊತಾರೆ ಸರ್. ನಾನು ಏನು ಕೊಟ್ಕೊಳ್ಳಿ?
ಈಗ ಚಲುವರಾಜ್ ಅವರೇ, ಏನೇ ದುಡ್ಡಿದ್ರು ಹಣ ಸಿದ್ರು ನಮ್ಮ ಅಲ್ಲಿ ಕೇಳಿ ಒಂದು ನಿಮಿಷ.
ಬಲ ಇದೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಬರ್ದಿರೋ ಕಾನೂನು, ನಮ್ಮ ನೆಲದ ಕಾನೂನು ಅವನೇನು ಮಾಡೋಕ್ಕಾಗಲ್ಲ.
ಯಾರು ಎಲ್ರೂ ಸಮಾನರ, ಯಾರನ್ನು?
ಪ್ರತಿಯೊಬ್ಬರು ಶಿಕ್ಷೆ ಆಗ್ಲೇಬೇಕು.
ಎಸ್.
ಅರ್ಥ ಆಯ್ತಾ?
ಈ ಶಾಸಕನಿಗೆ ಒಂತಿಂತ ಒಳ್ಳೇದಂತೂ ಆಗಲ್ಲ ಸರ್.
ನೀವು ಇಷ್ಟು ದಿವಸ ನೀವು ಎದುರ್ಕೊಂಡು ಹಿಂಗಾಗಿರೋದು.
ಆ ಭಗವಂತ ನೋಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಇಲ್ಲ ನಿಮ್ಮ ಟಿವಿಗೆ ಕರೆಸಿ ಲೈವಲ್ಲಿ ನನ್ನ ಫೇಸ್ ಟು ಫೇಸ್ ಎಷ್ಟು ಕೂತ್ಕೊಳ್ಳಿ.
ಈಗ ನಿಮ್ಮ ಹಂಗೆ ಇನ್ಯಾರ್ಯಾರೆಲ್ಲ ಇದೇ ರೀತಿಯಾಗಿ ಸಮಸ್ಯೆಯಲ್ಲಿ ಸಿಲುಕಾಕೊಂಡಿದ್ದಾರೆ, ಯಾರ್ಯಾರು ತಮ್ಮ ಹತ್ರ ಹೇಳ್ಕೊಂಡಿದ್ದಾರೆ?
ಮಸ್ತಕ್ಕಿದ್ದಾರೆ ಸರ್, ಎಲ್ಲ ಕಾಂಟ್ರಾಕ್ಟರ್ಗಳು ಇದ್ದಾರೆ.
ಹಾ
ಆದರೆ ಯಾರು ಮುಂದೆ ಬರಲ್ಲ, ಯಾರು ಹೇಳ್ಕೊಳ್ಳಲ್ಲ.
ಹ್ಮ್
ನಾನು ನನ್ನೊಬ್ಬಂದು ಮಾತ್ರ ಮಾತಾಡ್ತೀನಿ, ಬೇರೆಯವ್ರ ವಿಚಾರ ಮಾತಾಡೋಕೆ.
ಹ್ಮ್
ವಾರಕ್ಕೊಂದೊಂದು ಲೆಟ್ರ್ ಕೊಡೋದು BBMP ಕಮಿಷನರ್ಗೆ, ನಿನ್ನ ಕೆಲಸ ನೀನು ದುಡ್ಡು ಕೊಡು ಇಲ್ಲ ಅಂತ ತೆಗಿತೀನಿ. ತಿಂಗ್ಳಿಗೆ ಒಂದೊಂದು ಲೆಟ್ರು.
ಹ್ಮ್
ಎಷ್ಟು ಇಲ್ಲಿ ಕಸ ಎತ್ತಲ. ನಾನು ಈ ಮುನಿರತ್ನ ಸಾಹೇಬ್ರದ ಲಂಚ ಸರ್, 20 ಲಕ್ಷ ಕೊಟ್ಟಾದ್ಮೇಲೆ ಕೊಡ್ತಾ
ಇಲ್ಲಿವರೆಗೆ ಎಷ್ಟು ಕೊಟ್ಟಿದ್ದೀರಿ ನೀವು? ಆ 20 ಲಕ್ಷಕ್ಕೆ 10 ಆಟೋ ಕೊಟ್ಟಿದ್ದಾರೆ.
10 ಆಟ ಕಮ್ಮಿ BBMPಯಿಂದ ಅಪ್ರೂವಲ್ ಮಾಡಿಸ್ಕೊಟ್ಟಿದ್ದಾರೆ ಅಷ್ಟೇನೆ, ಅವ್ರ ಕೈಯಿಂದ ಕೊಟ್ಟಿಲ್ಲ ನನಗೆ.
ಹಾ ಹಾ ಅದ ಕೈಯಿಂದ ಏನು ಕೊಟ್ಟಿಲ್ಲ. ಎಸ್, ಓಕೆ. ಹಾ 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 ಹಾ
ಅವ್ರ ಕೈಯಿಂದ ಕೊಟ್ಟಿಲ್ಲ, ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ. ಅದಾದ ನಂತರ ನನಗೆ ದುಡ್ಡಿಗೆ ಡಿಮ್ಯಾಂಡ್ ಇಕ್ಕಿದ್ರು, ಕೊಡೋಕ್ಕಾಗದಿದ್ದಕ್ಕೆ ನನಗೆ ಜೀವ ಬೆದರಿಕೆ ಹಾಕಿ ಹೀನಾಮಾನವಾಗಿ ಬೈದು ಒಡೆದು ಈ ಥರ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹೊಡೆದಿದ್ದಾರಾ ನಿಮ್ಮನ್ನ?
ಹೊಡೆದಿದ್ದಾರೆ ಅವ್ರ ಮನೆ. ಆ ವಿಡಿಯೋದಲ್ಲೇ ಬರ್ತದೆ ನೋಡಿ ಏಟು.
ಅದು ಸ್ವಲ್ಪ ಹೇಳ್ಬೋದಾ? ಓಕೆ ಓಕೆ, ಹೇಳ್ಬೋದಾ? ಅದೊಂಚೂರು ಹೇಳ್ಬೋದಾ ಹೆಂಗೆ ಅದು ಅಂತ?
ಸರ್ ಹೋದೆ, ಕರೆದ್ರು. ಮೇ 2024 ಮೇ 17ನೇ ತಾರೀಕು ನಮ್ಮ ಇಂಜಿನಿಯರು BBMP engineers ಇದ್ದಾರೆ ಘನತ್ಯಾಜ್ಯ ವಿಭಾಗದ, ಅವರು MLA ಅವರು ಮೀಟಿಂಗ್ ಕರ್ತಾರೆ, ಎಲ್ಲ ಕಾಂಟ್ರಾಕ್ಟರು ಮನೆಗೆ ನೀನು ಬಂದ್ಬಿಡು ದಯವಿಟ್ಟು.
ಹಾಂ ಹ್ಞೂ
ಇಲ್ಲ ಸರ್ ನಾನು ಬರಲ್ಲ, ಅವರು ಬೈತಾರೆ ಹೊಡಿತಾರೆ, ನಾನು ಯಾವುದೇ ಕಾರಣಕ್ಕೂ ಬರಲ್ಲ ಸರ್ ಅಂತ. ನಾನಿದ್ದೀನಿ ಬಾ, ನಿನ್ಗೆ ನಾನು ರಕ್ಷಣೆ ಕೊಡ್ತೀನಿ.
ಯಾರು ಹೇಳಿದ್ದಿದ್ದು?
ಆ ವರನಾರಾಯಣ ಅಂದ್ಬಿಟ್ಟು ಒಬ್ಬರು AW ಇದ್ದಾರೆ.
ಹಾಂ ಹ್ಞೂ
ಸರಿ ಆಯಿತು, ಇಲ್ಲಾಂದ್ರೆ ನಿನ್ನ ಕೆಲ್ಸಕ್ಕೆ ತೊಂದರೆ ಆಗ್ಬಿಡುತ್ತೆ, ನೀನು ಹೋಗು ಅಂತ ಅಂದರು. ಹೋದೆ. ಹೋಗಿದ ತಕ್ಷಣವೇ ಎಲ್ಲ ಜನ ಇದ್ದಾರೆ, ಎಲ್ಲ ದುಡ್ಡು ತಂದನೋ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಬೈದು ಮಕ್ಕಕ್ಕೆ ಹೊಡೆದು ಕಳಿಸಿ.
ಹ್ಞೂ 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 ಯಾರಿದ್ರಿ? ಬೇರೆ ಯಾರಾದ್ರು ಇದ್ರ ಆಗಲ್ಲಿ?
ಯಾರು ಸರ್ ಇದ್ರು? ಅವ್ರ ಗನ್ಮೇನ್ ಇದ್ದ,
ನಿಮ್ಮ ಗನ್ಮ್ಯಾಗ ಒಬ್ಬರೇ ಇದ್ದಿದ್ದು. ಓಕೆ.
ಅವ್ರ PA ಅಷ್ಟೇ ಅಷ್ಟೇ.
ಹಾಂ ಹಾಂ ಹ್ಞೂ ಅಲ್ಲ ಚೆಲುವರಾಜ್ ಅವರೇ, ಅವತ್ತು ಅಷ್ಟು ನಿಮ್ಮ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ, ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ನೀವು ಆವತ್ತೇ ಬಂದು ದೂರನ ಕೊಡಬಹುದಾಗಿತ್ತಲ್ಲ ಅಂತ.
ಮುನಿರತ್ನವ್ರು ಇದ್ರು ಸರ್. ಧೈರ್ಯ ಸರ್.
ನೀವು ಇಷ್ಟೊತ್ತವರೆಗೆ ಯಾಕೆ ಬಿಟ್ಕೊಂಡ್ರಿ ಅಂತ?
ಈಗ ಒಬ್ಬ ಶಾಸಕರನ್ನ ಹೇಗೆ ಎದುರಾಕೊಳ್ಳೋದು?
ಹ್ಮ್
ನಾನು ನಿನ್ನ ಎದುರಾಕೊಂಡು ನನ್ನ ಕೆಲಸ ಹೋಗುತ್ತೆ, ಬೇಡ ನೋಡೋಣ, ಇನ್ನೂ ಒಂದೆರಡು ದಿನ ಕಾಯನ ಕಾಯನ ಕಾಯನ.
ಹ್ಮ್ ಹ್ಮ್ ಹ್ಮ್
ನಾನೇ 2021ರಿಂದ ಇದು, ಇವತ್ತಿನಿಂದ ಅಲ್ಲ, 3-4 ವರ್ಷದಿಂದ ನನಗೆ ಟಾರ್ಚರು.
ಹ್ಮ್ ಹ್ಮ್ ಹ್ಮ್
ಈ ಯಾವಾಗ ನಿನ್ನೆ ರೇಣುಕಾಸ್ವಾಮಿ ವಿಚಾರ ಬಂತು ಆವಾಗ ನಾನು ಎದುರುಬಿಟ್ಟೆ, ಇಲ್ಲಾಂದ್ರೆ ನಾನು ಎದುರ್ಕೋತಿರ್ಲಿಲ್ಲ.
ಹ್ಮ್ ಹ್ಮ್
ಅದು ಧೈರ್ಯವಾಗಿ ಹೆಂಗೆ ಹಂಗೆ ಮಾಡ್ಕೊಂಡು ಹೋಗೋಣ ನೋಡೋಣ, ನನ್ನ ಹಣೆಯಲ್ಲಿ ಬರ್ದಿರೋದು ಯಾರು ತಪ್ಸೋಕ್ಕಾಗಲ್ಲ, ನನ್ನ ಹಣೆಯಲ್ಲಿ ಏನು ಬರ್ದಿರೋ ಅದೇ ಆಗುತ್ತೆ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೆ.
ಹ್ಮ್.